ನಮಸ್ಕಾರ ಸ್ನೇಹಿತರೆ. ಸ್ನೇಹಿತರೆ, ಸಾಮಾನ್ಯ ಕನ್ನಡ ಇದರಲ್ಲಿ ಕವಿ ಮತ್ತು ಕೃತಿಗಳು ಕನ್ನಡ ಸಾಹಿತ್ಯಗಳು ಕೇಳ್ತಾನೆ. ನಮ್ಮ ಗ್ರೂಪ್ ಸಿ ಎಕ್ಸಾಮ್ಸ್ ಆಗಿರ್ಬೋದು, D C C bank exam ಆಗಿರ್ಬೋದು, com commercial tax inspector paper ಟೂಲಿ ಈ ಸಾಮಾನ್ಯ ಕನ್ನಡ ತುಂಬಾ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಟಾಪಿಕ್ ಆಗಿರುತ್ತೆ. ಅದರಲ್ಲಿ ಕವಿ ಕೃತಿಗಳು ಕನ್ನಡ ಸಾಹಿತ್ಯದ ಬಗ್ಗೆ ಒಂದಷ್ಟು ಪ್ರಶ್ನೆಗಳು ಬರುತ್ತೆ. ಆ ನಾವೇನ್ ಈ ಸರಣಿ ಮಾಡ್ತಾ ಇದೀವಿ, ಇದರ ಪ್ಲೇ ಲಿಸ್ಟ್ ನಿಮಗೆ ಸಪರೇಟ್ ಇದೆ ಸ್ನೇಹಿತರೆ, ಸಿಗುತ್ತೆ. ಕಮ್ಯುನಿಕೇಶನ್ ಪೇಪರ್ ಅಂತ. ಇದರಲ್ಲಿ ಕಮ್ಯುನಿಕೇಶನ್ ಪೇಪರ್ ಅಲ್ಲಿ ನಿಮಗೆ ಕನ್ನಡ ಆಗಿರ್ಬೋದು, ಹಾಗೆ English ಆಗಿರ್ಬೋದು, ಮತ್ತೆ ಕಂಪ್ಯೂಟರ್ ಆಗಿರ್ಬೋದು. ಇದೆಲ್ಲ ನಿಮ್ಗೆ ಈ ಪ್ಲೇ ಲಿಸ್ಟ್ ಅಲ್ಲಿ ಸಿಗುತ್ತೆ. ನಾವೇನ್ ಮಾಡ್ತಾ ಇದೀವಿ ವಿಡಿಯೋ ಸೀರೀಸ್ ಅದು. ಜಿ ಕೆಗೆ ಸಪರೇಟ್ ಪ್ಲೇ ಲಿಸ್ಟ್ ಇದೆ, ಪೇಪರ್ ಒನ್ಗೆ ಪೇಪರ್ ಟೂಗೆ ಸಪರೇಟ್ ಪ್ಲೇ ಲಿಸ್ಟ್ ಇದೆ. ಈ ಪ್ಲೇ ಲಿಸ್ಟ್ ನ ಲಿಂಕು ಇದೇ ವಿಡಿಯೋದ ಕೆಳಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೊಟ್ಟಿರ್ತೀನಿ. ಹಾಗೆ ನಮ್ಮ ಟೆಲಿಗ್ರಾಮ್ ಮತ್ತು ಇನ್ಸ್ಟಾಗ್ರಾಮ್ ಫಾಲೋ ಮಾಡಿಲ್ಲ ಅಂದ್ರೆ ಮಾಡ್ಕೊಳ್ಳಿ, ಅದರ ಲಿಂಕು ಕೂಡ ಇದೇ ವಿಡಿಯೋದ ಕೆಳಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಇದೆ ಸ್ನೇಹಿತರೆ. ಓಕೆ, ಸೊ ಬನ್ನಿ ಹಾಗಾದ್ರೆ ನಾವು ಕ್ವಶನ್ ನ ನೋಡ್ತಾ ಹೋಗೋಣ, ಆನ್ಸರ್ಸ್ ನ ಮಾಡ್ತಾ ಹೋಗೋಣ. ಇತ್ತೀಚೆಗೆ ಬಂದಿರತಕ್ಕಂಥ ಕ್ವಶನ್ಸ್ ಗಳು ಹೆಂಗ್ ಕೇಳ್ತಾರೆ ಅಂತ ನಿಮ್ಗೆ ಗೊತ್ತಿರುತ್ತೆ. KPSC ಅಲ್ಲಿ ವೆರಿ ಇಂಪಾರ್ಟೆಂಟ್. ನನಸಾಗದ ಕನಸು ಇದು ಯಾರ ಆತ್ಮಕಥನ ಕೇಳ್ತಾನೆ. ಈ ತರ ಆತ್ಮಕಥನಗಳು ಕೇಳ್ತಾನೆ, ಪ್ರವಾಸಿ ಕಥನಗಳು ಕೇಳ್ತಾನೆ. ಇವೆಲ್ಲ ನಾವು ಒಂದು ವಿಡಿಯೋನ ಮಾಡಿದೀವಿ, ನಮ್ಮ ಪ್ಲೇ ಲಿಸ್ಟ್ ಅಲ್ಲಿ ಸಿಗುತ್ತೆ ನೋಡಿ ಸ್ನೇಹಿತರೆ. ನಾನ್ ಬೇಕು ಅಂದ್ರೆ ನಮ್ಮ ಟೆಲಿಗ್ರಾಮ್ ಚಾನಲ್ ಕೂಡ ಶೇರ್ ಮಾಡ್ತೀನಿ. ಟೆಲಿಗ್ರಾಮ್ ಚಾನಲ್ ನಿಮಗೆ ವಿಡಿಯೋದ ಕೆಳಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಇದೆ. ನನಸಾಗದ ಕನಸು ನಿರಂಜನ ಅವರ ಆತ್ಮಕಥನ. ಯಾರು ಈ ನಿರಂಜನ? ಯಾರು ಹೇಳ್ತೀರಾ ನಿರಂಜನ? ಕೇಳ್ಬೋದು ಎಕ್ಸಾಮ್ ಅಲ್ಲಿ. ಕುಳಕುಂದ ಶಿವರಾಮ ಅವರ ನಿಜ ನಾಮಧೇಯ ಕುಳಕುಂದ ಶಿವರಾಮ ಕೇಳ್ಬೋದು. ನಿರಂಜನ ಅಂತ ಖ್ಯಾತ ಬರಹಗಾರ ಇದಾರ, ಅವರ ನಿಜವಾದ ನಾಮಧೇಯ ಏನು ಕೇಳ್ಬೋದು. Very important. Okay, ಇನ್ನು ಇವ್ರ ಬಗ್ಗೆ ಇನ್ನೂ ತುಂಬಾ ಕ್ವಶನ್ಗಳು ಬರುತ್ತೆ. ನಾನು ಅದಕ್ಕೆ ಇದ್ರ ಡೀಟೇಲ್ ಆಗಿ ಯಾಕೆ ತಗೊಂಡಿದ್ದೀನಿ ಅಂತಂದ್ರೆ, ಅವರ ವಿಚಾರಧಾರೆ ಹೆಂಗಿತ್ತು, ಯಾವ ರೀತಿ ಇತ್ತು ಅಂದ್ರೆ, ಅವರು ಈ ವಿಮರ್ಶೆಗಳನ್ನ ಹೆಚ್ಚಾಗಿ ಮಾಡೋರು, ಅಂಕಣಗಳನ್ನ ಬರೆಯೋರು. ಹಾಗಾಗಿ ಕನ್ನಡದ ಮೊದಲ ಅಂಕಣ ಬರಹಗಾರರು ಅಂತ ಕೂಡ ಕರಿತೀವಿ. ಕನ್ನಡದ ಮೊದಲ ಅಂಕಣ ಬರ ಕೇಳಿದಾನೆ ಎಕ್ಸಾಮ್ ಅಲ್ಲಿ ಇದನ್ನು ಕೂಡ. ಕನ್ನಡದ ಮೊದಲ ಅಂಕಣ ಬರಹಗಾರರು ಯಾರು ಅಂತ ಕೂಡ ಕೇಳ್ತಾರೆ. ಮಕ್ಕಳ ವಿಶ್ವಕೋಶ ಆಗಿರ್ಬೋದು. ಸೊ ಈ ತರದೆಲ್ಲ ಕೂಡ ಬರೆದಿದ್ದಾರೆ ಇವರು. ಜ್ಞಾನ ಗಂಗೋತ್ರಿ, ಏಳು ಸಂಪುಟಗಳ ಜ್ಞಾನ ಗಂಗೋತ್ರಿ ಅಂದ್ರೆ ಮಕ್ಕಳ ವಿಶ್ವಕೋಶ ಕೂಡ ಬರೆದಿದ್ದಾರೆ. ಇವೆಲ್ಲ ಡೀಟೇಲ್ಸ್ ತಿಳ್ಕೊಂಡಿರಿ ನಿರಂಜನ ಅವರ ಬಗ್ಗೆ, Kulakunda Shivarama Shivaraya. Okay, so next ಬರ್ತೀನಿ. ಈ ಆಯ್ಕೆಗಳಲ್ಲಿ ಯಾವುವು ಛಂದೋ ಪ್ರಕಾರ ಹಾಗೂ ವಾಕ್ಯ ಪ್ರಕಾರ ಎರಡೂ ಆಗಿದೆ ನೋಡಿ. ಇದು ನಮ್ಗೆ ಆ ಸಾಹಿತ್ಯಕ್ಕೂ ಸಂಬಂಧಪಟ್ಟಂತೆ, ವ್ಯಾಕರಣಕ್ಕೂ ಸಂಬಂಧಪಟ್ಟಂತೆ.
ಛಂದಸ್ಸು ನಾವು ನೀವು ನೋಡಿರ್ತೀರ, ನಾವು ಮಾಡಿರೋ ವಿಡಿಯೋ ಛಂದಸ್ಸು. ನೋಡಿ, ಛಂದಸ್ಸು ಅಂದ ತಕ್ಷಣ ಅಲ್ಲಿ ಏನ್ ಬರುತ್ತೆ? ಕಂದ ಪದ್ಯ, ಸಂಗೀತ, ಷಟ್ಪದಿ, ರಗಳೆ ಅಲ್ವಾ? ಷಟ್ಪದಿ ರಗಳೆ ಇದೆ ನೋಡಿ. ರಗಳೆ ಒಂದ್ ನೋಡಿದ ತಕ್ಷಣ ನೀವು ಇದನ್ನ ಟಿಕ್ ಹಾಕ್ಬಿಡ್ಬೋದು. ಸಾಂಗೀತ್ ಸಾಂಗತ್ಯ, ಷಟ್ಪದಿ, ಕಂದ ಪದ್ಯ ಇವೆಲ್ಲ ಛಂದ ಪ್ರಕಾರವೂ ಹೌದು, ಕಾವ್ಯ ಪ್ರಕಾರವೂ ಹೌದು, ಎರಡೂ ಕೂಡ. ಓಕೆ, ಅಂದ್ರೆ ಕಾವ್ಯ ಆ ಷಟ್ಪದಿಯ ರೀತಿ ಕಾವ್ಯ ಬರೋದು ವ್ಯಾಕರಣಕ್ಕೂ ಸಂಬಂಧಪಟ್ಟಿರುತ್ತೆ. ಓಕೆ, ಅರ್ಥ ಆಗ್ತಿದೆಯಲ್ಲ? ಸೊ ವೆರಿ ಇಂಪಾರ್ಟೆಂಟ್. ನೋಡಿ, ವ್ಯಾಕರಣದಲ್ಲಿ ವಚನಗಳನ್ನ ಸೇರ್ಸಲ್ಲ, ತ್ರಿಪದಿ ಇವೆಲ್ಲ ಬರ್ ಬರ್ತಕ್ಕಂಥದ್ದಿಲ್ಲ. ಸೊ ಇದು ಛಂದಸ್ಸಿನ ಪ್ರಕಾರ ಕೂಡ ಹೌದು, ವಾಕ್ಯಗಳ ಪ್ರಕಾರ ಕೂಡ ಹೌದು. ಓಕೆ, ಎಸ್. ಕನಕದಾಸರ ಮೋಹನ ತರಂಗಿಣಿ ಇದೊಂದು ಸಾಂಗತ್ಯ ಕಾವ್ಯನ, ಕಂಡ ಕಾವ್ಯನ, ಚಂಪುನ ಹೊಸಗನ್ನಡ. ಮುಂದೆ ಇದ್ರ ಬಗ್ಗೆ ಡೀಟೇಲ್ ಡಿಸ್ಕಸ್ ಮಾಡೋಣ. ಸಾಂಗತ್ಯ ಅಂದ್ರೆ ಏನು? ಸಾಂಗತ್ಯ ಅಂದ್ರೆ ಏನಿಲ್ಲ ಸರ್, ಆ ಪ್ರೇಮ ಕವಿತೆ ಅಥವಾ ಒಂದು ಆ ಏನ್ ಹೇಳ್ಬೋದು ಅಂತಂದ್ರೆ ಆ ಸಂಸಾರದ ಒಂದು ಇದನ್ನು ಕೂಡ ಅಲ್ಲಿ ಡಿಸ್ಕಸ್ ಆಗಿದೆ. ಸಾಮಾಜಿಕವಾಗಲ್ಲ, ಸಾಂಸಾರಿಕವಾಗಿ ಚಿತ್ರಿಸವಾಗಿರ್ತದೆ, ಪ್ರೇಮದ ಒಂದು ಚಿತ್ರಿತವಾಗಿರ್ತದೆ ಅಂದ್ರೆ ಮೇಲ್ನೋಟಕ್ಕೆ ನೋಡೋದಾದ್ರೆ. ಓಕೆ, ಮೋಹನ ತರಂಗಿಣಿ ಅಂತಕ್ಕಂಥದ್ದು ಸಾಂಗತ್ಯ ಕಾವ್ಯ, ವೆರಿ ಇಂಪಾರ್ಟೆಂಟ್. ಕನ್ನಡ ಈವನ್ ಕನಕದಾಸರ ಆಲ್ಮೋಸ್ಟ್ ಅವ್ರದ್ದು ಸಂಗೀತ ತರ ಇರುತ್ತೆ, ಒಂದ್ ರೀತಿ ಬಣ್ಣಿ ತರ ತರ ಇರುತ್ತೆ ಸಂಯೋಜನೆ. ಸೊ ಈ ತರದ್ದು ಆಲ್ಮೋಸ್ಟ್ ಅವ್ರ ಕೃತಿಗಳೆಲ್ಲ ಸಾಂಗತ್ಯದಲ್ಲಿದೆ ಅಂತಾನೆ ಹೇಳ್ಬೋದು ಆಲ್ಮೋಸ್ಟ್. ಓಕೆ, ನೋಡಿ, ಅದೊಂದೇ ಕೇಳಲ್ಲ ನಿಮ್ಗೆ, ಈ ತರ ಕಾವ್ಯಗಳನ್ನ ಕೊಟ್ಟು ಯಾವ ಒಂದು ಪಟ್ಟಿಯಲ್ಲಿ ಬರುತ್ತೆ ಅಂತ ಕೂಡ ಕೇಳ್ತಾನೆ. ಈಗ ಸಾಹಸ ಭೀಮ ವಿಜಯ ಇದೆ, ಪ್ರಭುಲಿಂಗ ಲೀಲೆ ಇದೆ, ಭರತೇಶ ವೈಭವ, ಶಬ್ದ ಮಣಿದರ್ಪಣ ಇದೆ, ಹೊಂದಿಸಿ ಬರೀಬೇಕು. ಷಟ್ಪದಿ ಇದೆಯಾ, ಕಂದ ಇದೆಯಾ, ಅದು ಚಂಪು ಇದೆಯಾ, ಸಾಂಗತ್ಯ ಇದೆಯಾ? ಒಂದು ಈ ಒಂದು ಇದು ಸಾಂಗತ್ಯದಲ್ಲಿ ಇದೆಯಾ ಅಂತ ಕೇಳದ್ ಬೇರೆ, ಇನ್ನೊಂದು ಭರತೇಶ ವೈಭವ ಯಾವದ್ರಲ್ಲಿದೆ ಅಂತ ಒಂದು ಕಡೆ ಹೊಂದಿಸಿ ಬರೆಯಲಿ ನಾನು ಇಲ್ಲಿ ಕೊಟ್ಟಿದ್ದೀನಿ. ಇದನ್ನೇ ಅವನು ಎಕ್ಸಾಮ್ ಅಲ್ಲಿ ತೆಗೆದುಬಿಟ್ಟು ಇದನ್ನ ಯಾರು ಬರೆದ್ರು ಅಂತ ಕೂಡ ಕೇಳ್ಬೋದು. ಓಕೆ, ಯಾರು ಬರೆದ್ರು ಇದನ್ನ ಕವಿತೆ ಅಂತ ಕೇಳ, ಈ ಒಂದು ಪುಸ್ತಕಗಳನ್ನ ಯಾರು ಬರೆದ್ರು, ಈ ಕಾವ್ಯಗಳನ್ನ ಯಾವ ಬರೆದ್ರು ಅಂತ ಕೂಡ ಕೇಳ್ಬೋದು. ಓಕೆ, ಆನ್ಸರ್ ಮಾಡಿ. ಈಸಿ ಇದೆ, ವೆರಿ ಈಸಿ ಕ್ವಶನ್. ಭರತೇಶ ವೈಭವ ಅಂತ ತುಂಬಾ ಜನ ಗೊತ್ತಿರತ್ತೆ, it is a ಸಾಂಗತ್ಯ. ಓಕೆ, ಶಬ್ದಮಣಿ ದರ್ಪಣ ಯಾವುದು? ಶಬ್ದಮಣಿ ದರ್ಪಣ ಯಾವುದು? ಕಂದ ಪದ್ಯದಲ್ಲಿರೋದು ಕೇಶಿರಾಜ. ಹೇಳಿ ನೋಡೋಣ, ಕೇಶಿರಾಜ. ಭರತೇಶ ವೈಭವ ಯಾರು? ಪ್ರಭುಲಿಂಗ ಲೀಲೆ ಯಾರು? ಚಾಮರಸ. ಸಾಹಸ ಭೀಮ ವಿಜಯ. ಇದು ಕಮೆಂಟ್ ಮಾಡ್ಬೇಕು ಸ್ನೇಹಿತರೆ. ಸೊ ಯಾವ್ದು ಕರೆಕ್ಟ್ ಆನ್ಸರು? Option three.
ಓಕೆ, ಪ್ರಭುಲಿಂಗ ಲೀಲೆ. ಪ್ರಭುಲಿಂಗ ಲೀಲೆ ಬಂದು ನಮಗೆ ಷಟ್ಪದಿಲಿ ಇದೆ. ಯಾವ ಷಟ್ಪದಿ ಕೇಳ್ಬೋದು? ಭಾಮಿನಿ ಷಟ್ಪದಿ ಕೇಳಿದಾನೆ ಸರ್. ಈ ತರ ಅವನೊಂದು ಕೊಟ್ಬಿಟ್ಟು ಷಟ್ಪದಿ, ಈಗ ನಿಮ್ಗೆ ಗೊತ್ತಿರುತ್ತೆ ಷಟ್ಪದಿಗಳ ಬ್ರಹ್ಮ ಕುಮಾರ ವ್ಯಾಸ ಅಂತ ಒಂದೇ ಕೊಡ್ತಾರೆ. ಇದು ಯಾವ ಷಟ್ಪದಿಯಲ್ಲಿ ಇದೆ, ಇದನ್ನು ಯಾವ ಷಟ್ಪದಿಯಲ್ಲಿ ಇದೆ, ಭಾಮಿನಿನ, ವಾರ್ಧಕನ, ಈ ತರ ಎಲ್ಲ ಬರ್ತವೆ ಕ್ವಶನ್ಸ್ಗಳು. ಸೊ ಸ್ವಲ್ಪ ನಮ್ಮ ಪ್ರೀವಿಯಸ್ ನಾವು ಮ್ಯಾರಥಾನ್ ವಿಡಿಯೋಗಳೆಲ್ಲ ಮಾಡಿದೀವಿ ನೋಡಿ ಸಾಹಿತ್ಯಕ್ಕೆ ಸಂಬಂಧಪಟ್ಟಂತೆ, ದಯವಿಟ್ಟು ನೋಡ್ಕೊಳ್ಳಿ ಸ್ನೇಹಿತರೆ. ಓಕೆ, ಕೇಶಿರಾಜ ಶಬ್ದಮಣಿ ದರ್ಪಣ ಆಲ್ಮೋಸ್ಟ್ ಕಂದ ಪದ್ಯದ ರೂಪದಲ್ಲೇ ಇದೆ ಅದು. ಚಾಮರಸ ವೆರಿ ಇಂಪಾರ್ಟೆಂಟ್. ಭಾಮಿನಿ ಷಟ್ಪದಿಯಲ್ಲಿ ಪ್ರಭುಲಿಂಗ ಲೀಲೆ ಬರೆದಿರ್ತಕ್ಕಂಥದ್ದು. ಭರತೇಶ ವೈಭವ ರತ್ನಾಕರಣ ವರ್ಣೀಯ ಒಂದು ಮೇರುಕೃತಿ ಸಾಂಗತ್ಯ ರೂಪದಲ್ಲಿ ಇರ್ತಕ್ಕಂಥದ್ದು. ಓಕೆ, ಎಸ್, ನೆಕ್ಸ್ಟ್ ಬರ್ತೇನೆ. ಹೊಮ್ಮಿರಲು ಪ್ರೀತಿ ಎಲ್ಲಿಯದು ಭೀತಿ ಪದ್ಯವೊಂದರ ಈ ಸಾಲು ಯಾವ ಕವಿಯದು? ನೋಡಿ, ಯಾವಾಗ್ಲೂ ತುಂಬಾ ಫೇಮಸ್ ಕವಿತೆಗಳನ್ನ ನೀವು ನೋಡ್ ಓದಿರ್ತೀರ, ಗೊತ್ತಿರುತ್ತೆ, ಕೇಳಿದ ತಕ್ಷಣ ಆನ್ಸರ್ ಮಾಡ್ತೀರಿ. ಇವಾಗ ಹಂಗ್ ಕೇಳ್ತಾ ಇಲ್ಲ ಕ್ವಶನ್. ಈಗ ಇತ್ತೀಚೆಗೆ ಬಂದಿರೋ ಕ್ವಶನ್ ಇದು ಕೆ ಪಿ ಎಸ್ ಸಿ ಅಲ್ಲಿ. ಎಸ್, ನೀವು ಅದನ್ನ ನೋಡಿದ್ರೆ ಗೊತ್ತಿರುತ್ತೆ. The right answer ಯಾವುದು? ಕುವೆಂಪು ಅಲ್ಲ, ಜಿ ಎಸ್ ಶಿವರುದ್ರಪ್ಪ ಅಲ್ಲ, ಡಿ ಎಸ್ ಕರ್ಕಿ. ಹಚ್ಚೇವು ಕನ್ನಡ ದೀಪ ಡೈರೆಕ್ಟ್ ಆಗಿ ಕೇಳ್ತಿದ್ದ, ಹಚ್ಚೇವು ಕನ್ನಡದ ದೀಪ, ಕನ್ನಡದ ದೀಪ ಡೈರೆಕ್ಟ್ ಅವನು ಕೇಳ್ತಿದ್ದದನ್ನ ಈಗ ಆ ಪದ್ಯದ ಮಧ್ಯದಲ್ಲಿನ ಸಾಲು ತೆಗೆದು ಕೇಳಕ್ ಸ್ಟಾರ್ಟ್ ಮಾಡ್ಬಿಟ್ಟಿದ್ದಾನೆ ಸ್ನೇಹಿತ. ಹಚ್ಚೇವು ಕನ್ನಡ ದೀಪ, ಕರುನಾಡ ದೀಪ, ಸಿರಿನುಡಿಯ ದೀಪ, ಒಲವೆತ್ತಿ ತೋರುವ ದೀಪ. ಇದ್ರಲ್ಲಿ ಬರುತ್ತೆ ಏನು, ಯಾವ ಸಾಲು ಅದು? ಹೊಮ್ಮಿರಲು ಪ್ರೀತಿ ಎಲ್ಲಿಯದು ಭೀತಿ ಅಂತ ಅಲ್ವಾ? ಎಲ್ಲಿ ಬರುತ್ತೆ ಅದು? ಹೊಮ್ಮಿರಲು ಪ್ರೀತಿ ಎಲ್ಲಿಯದು ಭೀತಿ, ನಾಡೊಲವೆ ನೀತಿ ಇಡಿ ನೆನಪ. ಸೊ ಏನ್ ಬೇಕಾದ್ರೆ ಕೇಳ, ಅದನ್ನೇ ಕೇಳ್ಬೇಕಂತ. ಮರತೇವು ಮರವ ತೆರೆದೇವು ಮರವ ಎರೆದೇವು ಒಲವ ಇಡಿ ನೆನಪ ಕೇಳ್ಬೋದು, ಆ ಸಾಲ ಹಾಕ್ಬೋದು. ಮೊದ್ಲೆಲ್ಲ ಈ ಸಾಲಿನ ಮದ್ ಮೊದಲನೇ ಒಂದೆರಡು ಸಾಲುಗಳನ್ನ ಕೇಳ್ತಿದ್ದ, ಈಗ ಮಧ್ಯದಲ್ಲಿ ಕೊನೆಯಲ್ಲಿ ತೆಗೆದು ಕೇಳುವಂತದ್ದು ಮಾಡಿದ್ದಾರೆ. ಹಾಗಾಗಿ ಪದ್ಯಗಳನ್ನು ನೋಡ್ಕೊಳ್ಳಿ. ಇವೆಲ್ಲ ಯಾವ್ದಿಲ್ಲ, ನಿಮ್ಮ ಸ್ಕೂಲ್ ಬುಕ್ಕಿನ ಪದ್ಯಗಳು ಒಂದ್ಸಲ ರೆಫರ್ ಮಾಡ್ಕೊಂಡು ಅಲ್ಲೇ ಪದ್ಯಗಳ ಆದ್ಮೇಲೆ ಹಿಂದಿನ ನೆಕ್ಸ್ಟ್ ಪೇಜ್ ಅಲ್ಲಿ ಕವಿ ಕಾವ್ಯ ಪರಿಚಯ ಅಂತ ಇರುತ್ತೆ, ಕವಿ ಕಾವ್ಯ ಪರಿಚಯ ಅಂತ, ಅದನ್ನು ನೋಡ್ಕೊಂಡ್ಬಿಡಿ ಅಷ್ಟೇ. ಟೆಂತ್ ತನಕ ಟೆಂತ್ ತನಕ ಅಟ್ಲೀಸ್ಟ್ ಸೆವೆಂತ್ ಏತ್ ಇಂದ ಟೆಂತ್ ತನಕ ನೋಡ್ಕೊಳ್ಳಿ ಸಾಕು. ಅದ್ರಲ್ಲೇ ಮ್ಯಾಕ್ಸಿಮಮ್ ಕ್ವಶನ್ಸ್ ಕವರ್ ಆಗ್ತದೆ ನಿಮಗೆ. ಓಕೆ, ಇನ್ ಮಿಕ್ಕಿದ್ದು ಈ ಕರೆಂಟ್ ಅಫೇರ್ ರಿಲೇಟೆಡ್ ಆ ಕವಿಗಳ ಬಗ್ಗೆ ಏನಾದ್ರು ಇದ್ರೆ, ಅಥವಾ ಅವ್ರದ್ದು ಯಾವ್ದಾದ್ರು ಒಂದು ಪ್ರಶಸ್ತಿಗಳ ಬಗ್ಗೆ ಬಂದಿದ್ರೆ, ಸೊ ಯಾವ್ದಾದ್ರು ಸಾಹಿತ್ಯಕ್ಕೆ ಸಂಬಂಧಪಟ್ಟಂತೆ ನ್ಯೂಸ್ ಇದ್ರೆ, ಸೊ ಇಂಥದನ್ನ ಕೇಳ್ತಾ ಹೋಗ್ತಾನೆ. ಫೈನ್, ಎಸ್. ನೆಕ್ಸ್ಟ್ ಬನ್ನಿ. ಕೂಡಲ ಸಂಗಮ ದೇವನಿಗೆ ಯಾವುದು ಹೆಚ್ಚು ಪ್ರಿಯವಾದುದು ಎಂದು ಬಸವಣ್ಣ ಭಾವಿಸುತ್ತಾರೆ? ನಾದನ. ಏನು ಬಸವಣ್ಣ ಕೂಡಲ ಸಂಗಮ ಆರಾಧನೆ ಮಾಡ್ತಾರೆ ಅವರು. ಏನಕ್ಕೆ ತಮ್ಮಂತ ಅರ್ಪಿಸ್ಕೋತಾರೆ ಅಂದ್ರೆ ಏನರ್ಥ? ಭಕ್ತಿ, ವೇದಲ್ಲ ಭಕ್ತಿ, ವೈರಾಗ್ಯನೂ ಅಲ್ಲ ಇಲ್ಲಿ. ಎಸ್, ವೈರಾಗ್ಯ is also correct ಅಂತ ಹೇಳ್ಬೋದು ಒಂದ್ ಕಡೆಯಿಂದ. ಬಟ್ ವೈರಾಗ್ಯ ಬೇಕು ನಮ್ಗೆ ಏನಕ್ಕೆ ನಾವು ಭಕ್ತಿಯ ಪರವಶತೆನ ಮಾಡ್ಕೋಬೇಕಾಗುತ್ತೆ. ಭಕ್ತಿ ಕರೆಕ್ಟ್ ಆನ್ಸರ್ ಆಗ್ಬೋದು. ನೆಕ್ಸ್ಟ್, ಇದು ದಕ್ಷಿಣ ದ್ರಾವಿಡ ಭಾಷಾ ವರ್ಗಕ್ಕೆ ಸೇರುವುದಿಲ್ಲ. Ultimate question answer.
ಇದರ ಬೇರೆ ಬೇರೆ ರೀತಿ ಕೇಳ್ತಾನೆ, ನಾನು ಡೀಟೇಲ್ ಆಗಿ ಕೊಟ್ಬಿಡ್ತೀನಿ ನಾನು ನಿಮ್ಗೆ. ಯಾವ ರೀತಿ ಕ್ವಶನ್ ಕೇಳಿದ್ರು ಆನ್ಸರ್ ಮಾಡ್ಬೇಕು. ಹಿಂಗೆ ಕೇಳ್ಬೇಕು ಅಂತೇನಿಲ್ಲ. ದಕ್ಷಿಣ ಭಾಷಾ ವರ್ಗದ ಯಾವ ದ್ರಾವಿಡ ವರ್ಗಕ್ಕೆ ಯಾವ್ದು, ಉತ್ತರ ದ್ರಾವಿಡ ವರ್ಗ ಯಾವ್ದು ಕೇಳ್ಬೋದು, ಏನ್ ಬೇಕಾದ್ರೆ ಕೇಳ್ಬೋದು. ಇಲ್ಲಿ ಸೇರುವುದಿಲ್ಲ ಅಂತ ಕೇಳಿದ್ದಾನೆ, ಗೊಂಡಿ ಸೇರಲ್ಲ. ಕುರುಂಬ, ಪಳಿಯನ್, ಕೋತ ದಕ್ಷಿಣ ದ್ರಾವಿಡ ಭಾಷಾ ವರ್ಗ. ಕನ್ನಡ ಯಾವ್ದಕ್ಕೆ ಸೇರಿದೆ, ತೆಲುಗು ಯಾವ್ದಕ್ಕೆ ಸೇರುತ್ತೆ? ಕಮೆಂಟ್ ಮಾಡಿ ಫಟಾಫಟ್ ಅಂತ. ನಾನು ತೋರ್ಸಕ್ಕಿಂತ ಮುಂಚೆ ಕಮೆಂಟ್ ಮಾಡಿ. ನೋಡಿ, ದ್ರಾವಿಡ ಭಾಷೆ ಅಂದ ತಕ್ಷಣ ನಮ್ದು ಕನ್ನಡ, ತಮಿಳು, ತೆಲುಗು, ಮಲಯಾಳಂ ಈ ತರ ಅಷ್ಟೇ ಅಲ್ಲ, ಇಪ್ಪತ್ತೈದು ದ್ರಾವಿಡ ಭಾಷೆಗಳಿದೆ. ನಮ್ಮ ಈ ಕಡೆ ಬುಡಕಟ್ಟು ಜನಾಂಗಗಳಲ್ಲಿ ಏನ್ ಮಾತಾಡ್ತಾರೆ ಅದು ಕೂಡ ದ್ರಾವಿಡ ಭಾಷೆಯ ಒಂದು ಭಾಗವಾಗುತ್ತೆ. ಕೊರಗ, ನಾಯ್ಕ, ತೋದ, ಕೋತ, ಮಂಡ, ಗೊಂಡಿ, ಗೊಂಡ, ಕದಬ, ಒಲ್ಲಿರ, ಕುರುಕು, ಬ್ರಾಹಿ, ಓಕೆ, ಈ ತರ ತುಂಬಾ ತುಂಬಾ ಇಪ್ಪತ್ತೈದಕ್ಕಿಂತ ಹೆಚ್ಚು ನಾವು ಇದರಲ್ಲಿ ಪಟ್ಟಿ ಮಾಡ್ಬೋದು. ಅದ್ರ ನಾನು ಲಿಸ್ಟ್ ಕೊಟ್ಬಿಡ್ತೇನೆ. ಈ ಇಷ್ಟ ದ್ರಾವಿಡ ಭಾಷೆ ಬಗ್ಗೆ ಇಷ್ಟ ತಿಳ್ಕೊಂಡ್ರೆ ಸಾಕು ನಿಮಗೆ. ಇದ್ರಲ್ಲಿ ಹೆಂಗೆ ಕ್ವಶನ್ ಕೇಳಿದ್ರೆ ಆನ್ಸರ್ ಮಾಡ್ಬೋದು, ಯಾವುದೇ ಕೇಳಿದ್ರೆ ಆನ್ಸರ್ ಮಾಡ್ಬೋದು. ದಕ್ಷಿಣ ದ್ರಾವಿಡ ಭಾಷೆಯಲ್ಲಿ ಕನ್ನಡ, ತುಳು, ತಮಿಳ್, ಮಲಯಾಳಂ, ಬಡಗ, ಕೊಡವ, ಕುರುಂಬ, ಪಳಿಯಂಕೋಟ, ಬೆಳ್ಳಾರಿ ಬರುತ್ತೆ. ಮಧ್ಯ ದ್ರಾವಿಡ ಭಾಷೆಯಲ್ಲಿ ತೆಲುಗು ನೋಡಿ, ತೆಲುಗು ಬಂದು ನಮಗೆ ಮಧ್ಯ ದ್ರಾವಿಡ ಭಾಷೆಯಲ್ಲಿ ಬರುತ್ತೆ. ಕನ್ನಡ, ತುಳು, ತಮಿಳು, ಮಲಯಾಳಂ ದಕ್ಷಿಣ ದ್ರಾವಿಡ ಭಾಷೆ, ತೆಲುಗು ಮಧ್ಯ ದ್ರಾವಿಡ ಭಾಷೆ, ಗೊಂಡಿ ಕೂಡ ಮಧ್ಯ ದ್ರಾವಿಡ ಭಾಷೆ, ಮರಿಯ ಮಧ್ಯ ದ್ರಾವಿಡ ಭಾಷೆ. ಉತ್ತರ ದ್ರಾವಿಡ ಬ್ರಾಹಿ, ಮೊಲ್ತೋ, ಕುರ್ಕ್ ಕೇಳಿದ್ದಾನೆ ಇದನ್ನು ಕೂಡ. ಕುರ್ಕ್ ಯಾವ ದ್ರಾವಿಡ ಭಾಷೆ ಅಂತ ಎಕ್ಸಾಮ್ ಅಲ್ಲಿ K P S C group C exam ಅಲ್ಲಿ ಕೇಳಿದ್ದಾನೆ ಸ್ನೇಹಿತರೆ. ಓಕೆ, ಮಧ್ಯ ದ್ರಾವಿಡ ಭಾಷೆಯ ಉಪಕುಟುಂಬ ಕೊಲಾಮಿ, ನಾಯ್ಕಿ, ಪರ್ಜಿ, ಕಡಬ. ಇದಿಷ್ಟನ್ನ ಲಿಸ್ಟ್ ನೋಡ್ಕೊಳ್ಳಿ. ನಾನು ಇದನ್ನ ಪ್ರೀವಿಯಸ್ ವಿಡಿಯೋಗಳಲ್ಲಿ ಹೇಳಿದೀನಿ, ತುಂಬಾ ಜನ ಇದನ್ನ ಫಾಲೋ ಮಾಡಲ್ಲ. ನಾನು ಹೇಳ್ತಾ ಇದ್ದೀನಿ, ಇದ್ರ ಬಗ್ಗೆ ಯಾವುದೇ ಕ್ವಶನ್ಸ್ ಕೇಳಿದ್ರು ದ್ರಾವಿಡ ಭಾಷೆಗೆ ಸಂಬಂಧಪಟ್ಟಂತೆ ಇಷ್ಟು ತಿಳ್ಕೊಂಡ್ರೆ ನೀವು ಪಕ್ಕ ಆನ್ಸರ್ ಮಾಡ್ತೀರಿ. ಹೆಂಗೆ ಕೇಳಿ. ಓಕೆ ನೋಡಿ, ಗೊಂಡಿ ಇಲ್ಲಿ ದಕ್ಷಿಣ ಅಲ್ಲ, ಗೊಂಡಿ ಬಂದು ನಮಗೆ ಮಧ್ಯ ದ್ರಾವಿಡ ಭಾಷೆಗೆ ಬರ್ತಕ್ಕಂಥದ್ದು. ತೆಲುಗು ಕೂಡ ಮಧ್ಯ ದ್ರಾವಿಡ ಭಾಷೆ. ಕನ್ನಡ ನಮ್ಮ ದಕ್ಷಿಣದ ದ್ರಾವಿಡ ದ್ರಾವಿಡ ಭಾಷೆಗಳ ಅತ್ಯಂತ ದೊಡ್ಡದಾದ ಕನ್ನಡ, ತಮಿಳು, ಮಲಯಾಳಂ, ತುಳು ಇವೆಲ್ಲ, ಬಡಗ, ಕೊಡವ ಇವೆಲ್ಲ ದಕ್ಷಿಣ ದ್ರಾವಿಡ ಭಾಷೆಗೆ ಬರುತ್ತೆ. ನೆಕ್ಸ್ಟ್, ಕಿಶೋರ ಚಂದ್ರವಾಣಿ ಯಾರ ಕಾವ್ಯ? ಈ ಮೊನ್ನೆ ಮೊನ್ನೆ ಕೇಳಿದ್ದ ಅಲ್ಲ, ಕಿಶೋರ ಚಂದ್ರವಾಣಿ ಇದು ಆ ಕುವೆಂಪು, ಕೆ ವಿ ಪುಟ್ಟಪ್ಪನವರ ಕಾವ್ಯ. ಅವ್ರು ಫಸ್ಟ್ ಕಿಶೋರ ಚಂದ್ರವಾಣಿ ಅಂತ, ಆಮೇಲೆ ಅವ್ರು ಕುವೆಂಪು ಅಂತ ಮಾರ್ಕ್ ಮಾಡಿ. ಓಕೆ, ಈಸಿ ಕ್ವಶನ್ ಇದೆ. ನೆಕ್ಸ್ಟ್, ಕುವೆಂಪುರವರ ರಕ್ತಾಕ್ಷಿ ನಾಟಕವು ಇದಕ್ಕೆ ಉದಾಹರಣೆ ಆಗಿದೆ. ರಕ್ತಾಕ್ಷಿ ನಾಟಕ ಯಾವುದಕ್ಕೆ ಉದಾಹರಣೆ ಆಗಿದೆ ಹೇಳ್ತೀರಾ? ಇದೊಂದು ಅನುವಾದನ, ರೂಪಾಂತರಣ, ಭಾವನಾವಾದನ, ಸಾಂಸ್ಕೃತಿಕ ವಿನಿಮಯನ. ತುಂಬಾ ಜನ ಇದ್ರಲ್ಲಿ ಕನ್ಫ್ಯೂಸ್, ಅನುವಾದ ಇರಬೇಕು ಅಥವಾ ರೂಪಾಂತರ ಇರಬೇಕು ಅಂತ ಹೇಳ್ತೀರಾ. ಆಕ್ಚುಲಿ ರಕ್ತಾಕ್ಷ ನಾಟಕ ಕಂಪ್ಲೀಟ್ ಆಗಿ ಅನುವಾದ ಮಾಡಲ್ಲ ಅದು, it is A ರೂಪಾಂತರ. ಅಂದ್ರೆ ಅದನ್ನ ಶೇಕ್ಸ್ಪಿಯರ್ನ ಹ್ಯಾಮ್ಲೆಟ್ ನಾಟಕ ಮೂಲವಾಗಿರಿಸ್ಕೊಂಡು ಬರ್ದಿರ್ತಕ್ಕಂತ ಒಂದು ಇದು ಆಲ್ಮೋಸ್ಟ್ ಸೇಮ್ ಅದೇ ತರ ಇದೆ, ಬಟ್ ರೂಪಾಂತರ ಮಾಡಿರ್ತಕ್ಕಂಥದ್ದು ನಮ್ಮ ಒಂದು ನೆಲಕ್ಕೆ ಸಂಬಂಧಪಟ್ಟಂತೆ ರೂಪಾಂತರ ಮಾಡಿರ್ಕೊಂಡು ಅನುವಾದ ಮಾಡಿಲ್ಲ ಇದ್ರಲ್ಲಿ ಕುವೆಂಪು.
ಓಕೆ, ಸೊ ಹಾಗಾಗಿ ಇದೊಂದು ರೂಪಾಂತರ. ಸೊ ನೆಕ್ಸ್ಟ್, ಮಣ್ಣಿನ ವಾಸನೆ ಪಾರಿಭಾಷಿಕ ಶಬ್ದವನ್ನು ಕನ್ನಡದ ಸಾಹಿತ್ಯದಲ್ಲಿ ಮೊದಲು ಬಳಸಿದವರು ಯಾರು? ಯಾರು ಹೇಳ್ತೀರಾ? ಮಣ್ಣಿನ ವಾಸ ಪಾರಿಭಾಷಿಕ ಅಂದ್ರೆ ಇಷ್ಟೇ. ಅದ್ರ ಈಗ ನಾವು ಹೆಂಗೆ ನಮ್ಮ ನಿಜವಾದ ತನ ಏನಿದೆ ಸರ್, ಕಾವ್ಯ ಅಂದ ತಕ್ಷಣ ನಾವು ಏನೋ ಊಹಿಸ್ಕೊಳ್ತಕ್ಕಂಥದ್ದು, ಅದನ್ನ ಅಲಂಕಾರ ಇವಾಗ ಹಂಗ ಹಂಗಲ್ಲ. ಇವರು ಪರ್ಟಿಕ್ಯುಲರ್ ಆಗಿ ಪಾರಿಭಾಷಿಕ ಅಂದ್ರೆ ಏನ್ ನಡೀತಾ ಇದೆ ಅದನ್ನ ಯಥಾವತ್ತಾಗಿ ಯಾವ್ದಾದ್ರು ವಸ್ತುವನ್ನ ತಗೊಂಡು ಅದ್ರ ಬಗ್ಗೆ ಕಾದಂಬರಿ ಬರೋದು, ಅದ್ರ ಪ್ರಬಂಧ ಬರೀತಕ್ಕಂಥದ್ದು, ಅದರ ಬಗ್ಗೆ ವಿವರಿಸಿ ಬರ್ತಕ್ಕಂಥದ್ದು. ಸೊ ಮಣ್ಣಿನ ವಾಸನೆ, ನಮ್ಮ ಮಣ್ಣಿನ ಬಗ್ಗೆ ಬರ್ದಿರ್ತಕ್ಕಂಥದ್ದು ಗೋಪಾಲಕೃಷ್ಣ ಅಡಿಗ ಅಡಿಗರು. ಓಕೆ, ವೆರಿ ಇಂಪಾರ್ಟೆಂಟ್. ಇವರು ನವ್ಯ ಕಾವ್ಯದ ಅಡಿಯಲ್ಲಿ ಬರ್ತಾರೆ. ಓಕೆ, ನವ್ಯ ನವ್ಯ ನವೋದಯ ಅದ್ರ ಬಗ್ಗೆನೂ ಕೂಡ ಕ್ವಶನ್ ತಗೊಂಡಿದೀನಿ, ಬರುತ್ತೆ ಮುಂದೆ ನೋಡಿ. ಓಕೆ, ಗೋಪಾಲಕೃಷ್ಣ ಅಡಿಗರ ಬಗ್ಗೆ ನೀವು ಒಂದ್ಸಲ ನೋಡ್ಕೊಂಬಿಡಿ ಸ್ನೇಹಿತರೆ, ಅದು ಅವ್ರ ಬಗ್ಗೆ ಕೂಡ ಕವಿಗಳಲ್ಲಿ ಕೇಳ್ ಕೇಳಿದ್ರು ಕೇಳ್ಬೋದು. ಸೊ ನೆಕ್ಸ್ಟ್ ಬರ್ತೇನೆ, ನಾಗರ ಹಾವೇ ಹಾವಳು ಹೂವೆ ಕವನದ ಕರ್ತೃ. ನೋಡಿ ಅಗೇನ್ ಸೇಮ್, ನಾಗರ ಹಾವೇ ಹಾವಳು ಹೂವೆ, ಈ ತರ ಒಂದು ಲೈನ್ ಕೊಡ್ತಾನೆ. ಇದನ್ನ ಯಾರು ಬರ್ದಿದ್ದು ಕವನ, ಈ ಒಂದು ಪದ್ಯ ಬರ್ ಸಾಲನ್ನು ಬರ್ದಿದ್ದು ಯಾರು ಹೇಳ್ತಾರೆ. ಮುಳಿಯ ತಿಮ್ಮಪ್ಪಯ್ಯ ಅಲ್ಲ, ಬಿ ಎಂ ಶ್ರೀಕಂಠಯ್ಯ ಅಲ್ಲ, ಗೋವಿಂದ ಪೈ ಅಲ್ಲ. Right answer Panje Mangesharaya. So ನಾಗರ ಹಾವೇ ಹಾವಳು ಹೂವೆ ಇದನ್ನ ಬರ್ದಿರ್ತಕ್ಕಂಥ ಕವನ ಪಂಜೆ ಮಂಗೇಶ್. ಇವ್ರ ಬಗ್ಗೆ ಇನ್ನೂ ಬೇರೆ ಬೇರೆ ಕ್ವಶನ್ಸ್ ಕೂಡ ಕೇಳ್ತಾನೆ. ಇವರ ಕಾವ್ಯನಾಮ ಕೇಳ್ತಾನೆ ಎಕ್ಸಾಮ್ ಅಲ್ಲಿ, ಕೇಳಿದನು ಕೂಡ ತುಂಬಾ ಸಲ, ಕವಿ ಶಿಷ್ಯ ಗೊತ್ತಿರಬೇಕು. ಮತ್ತೆ ಇವರು ಶಿಶು ಸಾಹಿತ್ಯದ ಪಿತಾಮಹ ಅಂತ ಕೂಡ ಒಂದ್ ಕಡೆ ಕರೀತಾರೆ. ಅಂದ್ರೆ ಅದ ಆ ಶಿಶು ಸಾಹಿತ್ಯಕ್ಕೆ ಫಾರ್ ಎಕ್ಸಾಂಪಲ್ ನಾಗರ ಹಾವು ಹಾವೇ ಹಾವಳು ಹೂವೆ, ಇದು ಶಿಶು ಸಾಹಿತ್ಯ, ಜನಪ್ರಿಯ ಶಿಶುಗೀತೆಯ ಒಂದು ಭಾ ಸಾಲು ಇದು, ಅವರ ಶಿಶುಗೀತೆಯ ಒಂದು ಸಾಲು. ಓಕೆ, ಇವರ ಶಿಷ್ಯ ನಿಷ್ಠೆ, ಇವ್ರು ಏನಂತಾರೆ, ನಾನು ಯಾವುದೇ ಕವಿ ಅಲ್ಲ, ಕವಿಯ ಶಿಷ್ಯ, ಶಿಷ್ಯನಷ್ಟೇ ನಾನು ಅಂತ ಹೇಳ್ತಾರೆ. ಕವಿಯ ಶಿಷ್ಯನಷ್ಟೇ ಅಂತ, ಅದಕ್ಕೆ ಕವಿ ಶಿಷ್ಯ ಅಂತ ಕೂಡ ಇದನ್ನ ಕರೀತಾರೆ. ಹರಟೆ ಮಲ್ಲ, ರಾಮ ಪಂ ಅಂತ ಗುಪ್ತ ನಾಮಗಳಿಂದಲೂ ಕೂಡ ಇವರ ಸಾಹಿತ್ಯ ಕೂಡ ಬರೆದಿದ್ದಾರೆ. ಸೊ ಇವೆಲ್ಲ ವೆರಿ ಇಂಪಾರ್ಟೆಂಟ್ ಪಂಜೆ ಮಂಗೇಶರಾಯರ ಬಗ್ಗೆ. ಓಕೆ, ಇದೊಂದು ಹಾವಿನ ಹಾಡು, ಶಿಶು ಸಾಹಿತ್ಯ ಕೂಡ ಇದು. ನಾಗರ ಹಾವೆ ಹಾವಳು ಹೂವೆ, ಬಾಗಿಲ ಬಿಲದಲ್ಲಿ ನಿನ್ನೆಯ ಠಾವೆ, ಇವೆಲ್ಲ ಆ ಓದಿರ್ತೀರ ನೀವು, ಆ ಸಣ್ಣ ಸಣ್ಣ ಈ ಪ್ರೈಮರಿ ಸ್ಕೂಲ್ ಬುಕ್ಗಳಲ್ಲಿ ಪದ್ಯಗಳಿವೆ ಇವೆಲ್ಲ. ಇವಾಗಿದೆಯಲ್ಲೋ ಗೊತ್ತಿಲ್ಲ, ನಾವಿದ್ದಾಗೆಲ್ಲ ಇದ್ವು ಇವೆಲ್ಲ. ನೆಕ್ಸ್ಟ್ ಬರ್ತೀನಿ, ವೆರಿ ಇಂಪಾರ್ಟೆಂಟ್ ಕ್ವಶನ್ ಇದು. ಆಧುನಿಕ ಕನ್ನಡ ಸಾಹಿತ್ಯದ ವಿವಿಧ ಘಟ್ಟಗಳನ್ನು ಕಾಲಾನುಕ್ರಮವಾಗಿ ಗುರುತಿಸಿ. ಯಾವ್ದಾದ್ಮೇಲೆ ಯಾವ್ದು ಬಂತು ಅಂತ ನಿಮ್ಗೆ ಗೊತ್ತಿರಬೇಕು. ಫಸ್ಟ್ ಹಳೆಗನ್ನಡ ಅಂತ ಕರಿತೀವಿ, ಆಮೇಲೆ ನಡುಗನ್ನಡ, ಆಮೇಲೆ ಹೊಸಗನ್ನಡ. ಹೊಸಗನ್ನಡದಲ್ಲಿ ನಾವು ಬೇರೆ ಬೇರೆ ಮಾಡ್ತೀವಿ. ಈಗ ಫಾರ್ ಎಕ್ಸಾಂಪಲ್ ನಾನು ನಿಮ್ಗೆ ಕೇಳ್ತೀನಿ, ವಚನ ಸಾಹಿತ್ಯ ಯಾವ ಒಂದು ಕಾಲಘಟ್ಟದಲ್ಲಿ ಇತ್ತು ಹೇಳ್ತೀರಾ? ಸೊ ಆ ತರ ಈ ಕ್ವಶನ್ ಇರೋದು. ಫಸ್ಟ್ ಇದನ್ನ ನೀವು ಅರ್ಥ ಮಾಡ್ಕೊಳ್ಳಿ, ವಚನ ಸಾಹಿತ್ಯ ಅಥವಾ ಷಟ್ಪದಿ. ಷಟ್ಪದಿ ಸಾಹಿತ್ಯ ಪ್ರಕಾರ ಯಾವ ಕಾಲದಲ್ಲಿತ್ತು?
ಹೇಳಿ ನೋಡೋಣ. ಹಳೆಗನ್ನಡ, ನಡುಗನ್ನಡ, ಹೊಸಗನ್ನಡನ. ಈಗ ನವ್ಯ, ಇವೆಲ್ಲ ಹೊಸ ಕನ್ನಡ ಸಾಹಿತ್ಯ ಅಂದ್ರೆ ಆಧುನಿಕ ಕನ್ನಡ ಸಾಹಿತ್ಯಕ್ಕೆ ಬರುತ್ತೆ. ನವ್ಯ, ನವೋದಯ ಫಸ್ಟ್ ಯಾವ್ದು ಬಂತು, ಆಮೇಲೆ ಯಾವ್ದು ಬಂತು, ಆಮೇಲೆ ಯಾವ್ದು ಬಂತು. ಅಥವಾ ನಿಮ್ಗೆ ಹಿಂಗೂ ಕೇಳಲ್ಲ. ಫಸ್ಟ್ ಫಾರ್ ಎಕ್ಸಾಂಪಲ್ ಹನ್ನೆರಡರಿಂದ ಹತ್ತೊಂಬತ್ತನೇ ಶತಮಾನ ಅಥವಾ ಹನ್ನೆರಡರಿಂದ ಹದಿನೈದನೇ ಶತಮಾನ ತನಕ ಯಾವ ಸಾಹಿತ್ಯ ಆಯ್ತು, ಹದಿನೈದರಿಂದ ಹತ್ತೊಂಬತ್ತನೇ ಶತಮಾನ ತನಕ ಯಾವ ಸಾಹಿತ್ಯ ಆಯ್ತು, ಹನ್ನೆರಡರಿಗಿಂತ ಮುಂಚೆ ಯಾವ ಸಾಹಿತ್ಯ ಆಯ್ತು, ಅದನ್ನ ಯಾವ ಯುಗ ಅಂತ ಕರಿತೀವಿ, ಪಂಪಯುಗ ಅಂದ್ರೆ ಯಾವ ಒಂದು ಆ ಶತಮಾನದಲ್ಲಿ ಬರುತ್ತೆ ಕೇಳ್ತಾನೆ ಸರ್ ಇದನ್ನೆಲ್ಲ ಎಕ್ಸಾಮ್ ಅಲ್ಲಿ. So right answer Navodaya first ಬರುತ್ತೆ. ಹೊಸ ಕನ್ನಡದಲ್ಲಿ ನವೋದಯ, ಆಮೇಲೆ ಪ್ರಗತಿಶೀಲ, ಆಮೇಲೆ ನವ್ಯ, ಆಮೇಲೆ ದಲಿತ ಬಂಡಾಯ, ಆಮೇಲೆ ಸ್ತ್ರೀ ಸಾಹಿತ್ಯ, ಸಾನೆಟ್, ಇವೆಲ್ಲ ಬರ್ತಾ ಹೋಗ್ತದೆ. ತೋರಿಸ್ತೀನಿ, ನೋ ನೀಡ್ ಟು ವರಿ. ಹೊಸ ಕನ್ನಡದ ಕಾಲಘಟ್ಟ ಎಂ ಗೋವಿಂದ ಪೈ ನವೋದಯ ಅಥವಾ ಪೂರ್ವ ಸಾಹಿತ್ಯಗಳಲ್ಲಿ ಪ್ರಮುಖರಾದವರು ಅವರ. ಆಮೇಲೆ ನವೋದಯ ಆದ್ಮೇಲೆ ಪ್ರಗತಿಶೀಲ ಬರುತ್ತೆ, ನವ್ಯ ಬರುತ್ತೆ, ಬಂಡಾಯ ಬರುತ್ತೆ, ದಲಿತ ಸಾಹಿತ್ಯ ಬರುತ್ತೆ, ಸ್ತ್ರೀವಾದ ಮಹಿಳಾ ಸಾಹಿತ್ಯ ಬರುತ್ತೆ, ದೇಸಿ ಸಾನೆಟ್, ಆಮೇಲೆ ಬೇರೆ ಬೇರೆ ಸಾಹಿತ್ಯಗಳೆಲ್ಲ ಬರ್ತಾ ಹೋಗ್ತದೆ. ಓಕೆ, ಸೊ ಫಸ್ಟ್ ನವೋದಯ, ಆಮೇಲೆ ಪ್ರಗತಿಶೀಲ, ಆಮೇಲೆ ನವ್ಯ, ಆಮೇಲೆ ಬಂಡಾಯ. ಯಾ ನವೋದಯ, ಪ್ರಗತಿಶೀಲ, ನವ್ಯ, ದಲಿತ ಬಂಡಾಯ, ಆಮೇಲೆ ಬಂದು ನಮ್ಗೆ ಸ್ತ್ರೀವಾದ ಅಥವಾ ಮಹಿಳಾ ಸಾಹಿತ್ಯ ಅಂತ ಕರಿತೀವಿ. ಇದನ್ನ ಹಿಂಗೂ ಕೇಳ್ಬೇ ಹಿಂಗೂ ಕೇಳದ ಹಿಂಗ್ ಹೆಂಗ್ ಬೇಕು ನಾನು ಹೇಳಿದ್ನಲ್ಲ ಈಗ ಈಗ ಪೂರ್ವ ಹನ್ನಗಡ ಹತ್ತನೇ ಶತಮಾನಕ್ಕಿಂತ ಪೂರ್ವ, ಪೂರ್ವ ಹಳಗನ್ನಡಕ್ಕಿಂತ ಪೂರ್ವ. ಓಕೆ, ಪ್ರಾಕೃತ ಭಾಷೆ ಸಂಸ್ಕೃತ ಭಾಷೆದಲ್ಲಿ ಇರ್ತಿದ್ದ ಕಾಲ ಛಂದಸ್ಸು. ಹಳೆಗನ್ನಡದಲ್ಲಿ ಪಂಪಯುಗ ಹತ್ತರಿಂದ ಹನ್ನೆರಡನೇ ಶತಮಾನ ಕೇಳ್ಬೋದು. ಇನ್ನು ಚಂಪು ವೃತ್ತ ಕಂದ ಪದ್ಯ ಇತ್ತು ಅವಾಗ. ಹನ್ನೆರಡರಿಂದ ಹದಿನೈದನೇ ಶತಮಾನದವರೆಗೆ ಬಸವಯುಗ ಅಂತ ವಚನ ನೋಡಿ. ನಾನು ನಿಮ್ಗೆ ಅದನ್ನೇ ಹೇಳಿದ್ದು. ಈಗ ನಡುಗನ್ನಡ ಅಂದ ತಕ್ಷಣ ನಿಮ್ಗೆ ಅಲ್ಲಿ ವಚನ ಸಾಹಿತ್ಯ ಕೂಡ ಇದೆ, ಷಟ್ಪದಿ ಕೂಡ ಬರುತ್ತೆ, ಕೀರ್ತ ಭಾಗವತ, ಇವನ್ ನಮ್ಮ ಆ ತ್ರಿಪದಿಗಳು ಮತ್ತೆ ಆ ಪ್ರಮುಖವಾಗಿ ಆ ದ್ವಿಪದಿಗಳು, ಈ ತರದ್ದೆಲ್ಲ ಭಾಗವತ, ಕೀರ್ತನ ಸಾಹಿತ್ಯ ಇವೆಲ್ಲ ನಡುಗನ್ನಡ ಸಾಹಿತ್ಯದಲ್ಲಿ ಬರುತ್ತೆ. ಆದ್ರೆ ನಡುಗನ್ನಡ ಅಂದ ತಕ್ಷಣ ಅಲ್ಲಿ ಹನ್ನೆರಡರಿಂದ ಹತ್ತು ಹದಿನೆಂಟನೇ ಶತಮಾನ ತನಕ, ಹನ್ನೆರಡರಿಂದ ಹದಿನೈದು ಬಸವಯುಗ ವಚನ ಸಾಹಿತ್ಯದ ಹೆಚ್ಚು ಪ್ರಚಲಿತ, ಹದಿನೈದರಿಂದ ಹದಿನೆಂಟು ಷಟ್ಪದಿ, ಹೊಸಗನ್ನಡ ಹತ್ತೊಂಬತ್ತನೇ ಶತಮಾನದಿಂದ ಬರ್ತಕ್ಕಂಥದ್ದು. ಹಳೆಗನ್ನಡದಲ್ಲಿ ನಾವು ಚಂಪು ನೋಡ್ತೀವಿ, ರತ್ನತ್ರಯರು ಬರ್ತಾರೆ, ಕವಿ ಚಕ್ರವರ್ತಿ ಬಿರುದು ಇವರೆಲ್ಲ ಬರ್ತಾರೆ ಹಳೆಗನ್ನಡದಲ್ಲಿ. ಪೂರ್ವ ಹಳೆಗನ್ನಡದಲ್ಲಿ ಗದ್ಯ ಕಾವ್ಯ ಮಿಶ್ರಿತ ಇರುತ್ತೆ ಕಾವ್ಯಗಳು, ಈ ತರ ಅದರ ಗುಣಲಕ್ಷಣಗಳು. ಇದು ನವ್ಯ ಆದ್ಮೇಲೆ ನಡುಗನ್ನಡ ಅಲ್ವಾ, ನಡುಗನ್ನಡ ಆದ್ಮೇಲೆ ಸರಿ ಹಳೆಗನ್ನಡ ಆದ್ಮೇಲೆ ನಡುಗನ್ನಡ. ಇದರಲ್ಲಿ ವಚನ ನಿಮ್ಗೆ ಹೇಳ್ದೆ, ರಗಳೆ, ತ್ರಿಪದಿ, ಷಟ್ಪದಿ, ಸಾಂಗತ್ಯ, ಕೀರ್ತನೆಗಳು, ಮುಂಡಿಗೆಗಳು. ಓಕೆ, ಇವೆಲ್ಲ ವೆರಿ ಇಂಪಾರ್ಟೆಂಟ್. ಸುಳ್ಯ ಅದಕ್ಕೆ ಕೇಳ್ತಾನೆ ಇವೆಲ್ಲ ಕೀರ್ತನೆ, ಮುಂಡಿಗೆಗಳು. ಓಕೆ, ದಾಸ ಸಾಹಿತ್ಯ ಇವೆಲ್ಲ ಯಾವ್ದ್ರಲ್ಲಿ ಬರುತ್ತೆ ಅವೆಲ್ಲ ಗೊತ್ತಿರ್ಬೇಕು ನಿಮ್ಗೆ. ಹಾಗೆ ನಮ್ಮ ಈ ಒಂದು ಹೊಸಗನ್ನಡ ಸಾಹಿತ್ಯ ಕಾಲಘಟ್ಟನ ಗೊತ್ತೇ ಗೊತ್ತಿರ್ಬೇಕು. ಒಂದ್ಸಲ ಕೇಳ್ಬಿಡ್ತಾನೆ ಪದ್ಯ, ಕವಿಗಳು ಕೇಳ್ತಾನೆ ಇವ್ರು ಯಾವ ಸಾಹಿತ್ಯದಲ್ಲಿ ಬಂದ್ರು. ಇವೆಲ್ಲ ನಾವು ಪ್ರೀವಿಯಸ್ ವಿಡಿಯೋ ಮಾಡಿದ್ವಿ, ಮುಂದೆ ಕೂಡ ಕ್ವಶನ್ ತಗೋತೀನಿ ಸ್ನೇಹಿತರೆ. ಸೊ ಇವತ್ತು ಆ ಆ ಇಲ್ಲಿಗೆ ವಿಡಿಯೋ ಮುಗಿಸೋಣ. ಇಷ್ಟ ಆಗಿದೆ ಅನ್ಕೋತೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಮಾಡ್ಕೊಳ್ಳಿ. ನಮ್ಮ ಟೆಲಿಗ್ರಾಮ್ ಮತ್ತು ಇನ್ಸ್ಟಾಗ್ರಾಮ್ ಚಾನಲ್ ಫಾಲೋ ಮಾಡಿಲ್ಲ ಅಂದ್ರೆ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಪುನಃ ಸಿಗ್ತೀನಿ. ನಮಸ್ಕಾರ, ಧನ್ಯವಾದಗಳು. Thank you so much ಸ್ನೇಹಿತರೆ.